ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಕಾರ್ಗಲ್ ವನ್ಯಜೀವಿ ವಲಯ. ಇಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಶಿಕಾರಿದಾರರನ್ನ ಬಂದೂಕು ಸಮೇತವಾಗಿ ಅರೆಸ್ಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗಿದೆ. ಅವರುಗಳಿಗೆ ಈಗ ಜುಡಿಷಿಯಲ್ ಕಸ್ಟಡಿ ಮುಗಿದ್ಬಿಟ್ಟು ಈಗ ಒಂದು ಎರಡು ವಾರ ಆಯಿತು. ನಂತರ ಅವರು ಹೊರಗಡೆ ಬಂದಿದ್ದಾರೆ. ಅವರು ಈಗ ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ತಮಗೆ ಮನಸೋ ಇಚ್ಛೆ ಥಳಿಸಿದ್ದಾರೆ, ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ, ಬೂಟ್ ಕಾಲಿನಿಂದ ತಮ್ಮ ಎದೆ ಮೇಲೆ ಒದ್ದಿದ್ದಾರೆ. ಹಾಗಾಗಿ ದೀರ್ಘಕಾಲ ಪರಿಣಾಮ ಬೀರುವಂತಹ ಒಂದು ಒಂದಿಷ್ಟು ಘಾಸಿ ಗಾಯಗಳು ಎದೆಗೂಡಿನಲ್ಲಾಗಿದೆ, ಪಕ್ಕೆಲುಬುಗಳು ಮುರಿದಿದ್ದಾವೆ, ಈ ಥರದ್ದೆಲ್ಲ ಆರೋಪಗಳನ್ನು ಮಾಡಿ ಈಗ ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಒಂದು ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಇದು ಮಲೆನಾಡಿನಲ್ಲಿ ಅರಣ್ಯ ಇಲಾಖೆ ಮತ್ತು ರೈತರ ನಡುವಿನ ಒಂದು ಸಂಘರ್ಷ ಬೇರೆ ಬೇರೆ ರೂಪದಲ್ಲಿತ್ತು. ಇದು ಇನ್ನೊಂಥರ ಬೇರೆ ಥರದ ಒಂದು ಸ್ವರೂಪವನ್ನು ಈಗ ಪಡೆದುಕೊಂಡಿದೆ. ಶರಾವತಿ ಕಣಿವೆ ಸಿಂಗ್ ಸಿಂಗಳಿಕ ಅಭಯಾರಣ್ಯ ವ್ಯಾಪ್ತಿಯಲ್ಲಿ ಆ ಏಕನಳಿಕೆ ಎರಡು ಬಂದೂಕುಗಳೊಂದಿಗೆ ಒಳಗೆರೆ ಅನ್ನೋ ಗ್ರಾಮ ಅದು. ಅಲ್ಲಿ ಸರ್ವೆ ನಂಬರ್ ನಲವತ್ತ ಮೂರರ ಶರಾವತಿ ಶರಾವತಿ ಹಿನ್ನೀರು ಅರಣ್ಯ ಪ್ರದೇಶದಲ್ಲಿ ಆ ಬೇಟೆಗೆ ಅಂತ ಬಂದಿದ್ದಂತಹ ಮೂವರು ಆರೋಪಿಗಳಲ್ಲಿ ಇಬ್ಬರನ್ನ ವಿತ್ ವೆಪನ್ಸ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಅರೆಸ್ಟ್ ಮಾಡಲಾಗಿದೆ. ಮಂಜುನಾಥ್, ರಾಮು ಮತ್ತೆ ಅಬ್ಸ್ಕ್ಯಾಂಡ್ ಆಗಿರುವಂಥ ಆದಿ, ಇವರೆಲ್ಲ ಕೂಡ ಕಿರುವಾಸಿ ವಾಸಿ, ಬ್ರಾಹ್ಮಣ ಕೆಪಿ ಅನ್ನುವಂಥ ಅಂಚೆ. ಇವರಿಂದ ವಶಪಡಿಸ್ಕೊಂಡಿರುವಂಥ ವಸ್ತುಗಳು ಏಕನಳಿಕೆ, ಅದೇ ನಾಡು ಬಂದೂಕುಗಳು ಎರಡು, ಮಸಿ ಚೀಲ, ಸೀಸದ ಬಾಲ್ಸು, ಲೆಡ್ ಪೌಡ್ರು, ಕತ್ತಿ, ಕೆ ಬಾಟಲು, ಹೆಡ್ ಟಾರ್ಚ್ ಏನು ಲೈಟ್ ಬರುತ್ತಲ್ಲ ಅದು, ಆಮೇಲೆ ಜೊತೆಗೆ ಅವರ ಎರಡು ಬೈಕ್ಗಳು, ಒಂದು ಪಲ್ಸರು, ಇನ್ನೊಂದು ಸ್ಟಾರ್ ಸಿಟಿ ಅಂತ ಹಾಕಿದ್ದಾರೆ. ಇಷ್ಟನ್ನು ಕೂಡ ಅವರು ರಿಕವರ್ ಮಾಡ್ಕೊಂಡಿರ್ತಾರೆ. ಕೋರ್ಟಿಗೆ ಎಲ್ಲ ಪ್ರೊಡ್ಯೂಸ್ ಆಯಿತು, ಎಲ್ಲ ಆಯಿತು. ಇದು ಕಳೆದ ತಿಂಗಳು ಮೂವತ್ತೊಂದನೇ ತಾರೀಕು ರಾತ್ರಿ ನಡೆದಿರುವಂಥದ್ದು. ಮರುದಿನ ಅದನ್ನು ಅವರು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದು ಅವರಿಗೆ, ಆರೋಪಿಗಳಿಗೆ ಜುಡಿಷಿಯಲ್ ಕಸ್ಟಡಿ ಆಗಿ ಇದು ಈಗ ಎರಡು ವಾರ ಆಯ್ ಆಯಿತು. ನಂತರ ಈಗ ಮನೆಗೆ ಬಂದು ಅರಣ್ಯ ಇಲಾಖೆ ಸಿಬ್ಬಂದಿಯೇ ಅವ್ರನ್ನ ಥಳಿಸಿದ್ದಾರೆ ಅಂತ ಹೇಳಿ ಈಗ ಬಹಿರಂಗವಾಗಿ ಅವರು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈಗ ರೈತ ಸಂಘದ ಮುಖಂಡರು ಮತ್ತೆ ಆ ಭಾಗದ ಸಾಮಾಜಿಕ ಹೋರಾಟಗಾರರಾದಂತಹ ಜಿ ಟಿ ಸತ್ಯನಾರಾಯಣ ಅವರು ಅವರೆಲ್ಲ ಸೇರಿ ಸಂತ್ರಸ್ತರ ಮನೆಗೆ ಹೋಗಿ, ಸಂತ್ರಸ್ತರು ಅಂತಂದ್ರೆ ಆರೋಪಿಗಳ ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸಿ ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಈಗ ಒಂದು ಹೋರಾಟವನ್ನು ಅಂದ್ರೆ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ಮುಂದಾಗಿದ್ದಾರೆ. C C F, D C F ಇವ್ರು ಯಾರಾದ್ರೂ ಹೋಗಿ ಅಪ್ರೋಚ್ ಮಾಡಿ ಅವ್ರನ್ನ ಮಾತಾಡಿಸ್ಕೊಂಡು ಈ ತರ ಆರೋಪಗಳ ಆದಾಗ ಏನಾಗಿದೆ ಅಂತ ಕೇಳು ಕೇಳಿದ್ರು ಕೂಡ ಅದೊಂದಿಷ್ಟು ಬಗೆಹರಿತಿತ್ತೆ ಏನೋ. ಇವರು ಕೂಡ ಡಿ ಸಿ ಎಫ್ಗೆ ಮಾಹಿತಿ ಕೊಟ್ಟಿಲ್ಲ ಅನ್ನೋದು ನನಗೆ ಗೊತ್ತಿರೋದು. ಅಂದ್ರೆ ಈ ತರ ಆಗಿದೆ ಅಂತ ಹೇಳಿ ಇವರಿಗೆ ಇವರು ಹೋರಾಟ ಆರಂಭ ಮಾಡ್ಕೊಂಡಿದ್ದಾರೆ. ಆ ಅರಣ್ಯ ಇಲಾಖೆ ಸಿಬ್ಬಂದಿ ಯನ್ನ ರಕ್ಷಣೆ ಮಾಡೋದಕ್ಕೆ ಹಿರಿಯ ಅಧಿಕಾರಿಗಳು ಯಾವ ತರ ಕೆಲಸ ಮಾಡಬೇಕು ಅವರು ಅದನ್ನ ಈಗಾಗಲೇ ಶುರು ಇಟ್ಕೊಂಡಿದ್ದಾರೆ. ಈ ಒಟ್ಟಾರೆ ಈ ಘಟನೆ ಏನಿದೆ ಈ ಎರಡೂ ಬದಿಯಿಂದನೂ ಕೂಡ ಆ ಕಾನೂನು ಹೋರಾಟನೇ ಮಾಡಬೇಕು, ಆದ್ರೆ ಇದು ರಾಜಕೀಯ ಸ್ವರೂಪ ಪಡೆದುಕೊಳ್ಳುತ್ತಿದೆ ಅಂತೇಳಿ ಈ ಪರಿಸರ ಆಸಕ್ತರಾದಂತಹ ಜೋಸೆಫ್ ಹೂವರ್ ಅವರು ಅವರು ಒಂದು ವಿಡಿಯೋ ನೋಟನ್ನು ಕಳಿಸಿದ್ರು. ಅವರು ಅದರಲ್ಲಿ ಅವರು ಹೇಳ್ತಾರೆ, ಪೊಲಿಟಿಸೈಸ್ ಮಾಡ್ತಿದ್ದಾರೆ, ಜೊತೆಗೆ ಅರಣ್ಯ ಇಲಾಖೆ ಸಿಬ್ಬಂದಿಯ ಆ ಒಂದು ಸ್ಥೈರ್ಯವನ್ನ, ಮನೋಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸವನ್ನ ಎಲ್ಲರೂ ಸೇರಿ ಮಾಡ್ತಿದ್ದಾರೆ ಅಂತ ಹೇಳಿ ಅವರು ಸಿಬ್ಬಂದಿಯ ಪರವಾಗಿ ನಿಂತಿದ್ದಾರೆ. ಶಿವಮೊಗ್ಗ ವನ್ಯಜೀವಿ ವಲಯದ D C F Prasanna Krishna Padgar ಅವ್ರನ್ನ ನಾನು ಮಾತಾಡಿಸಿದಾಗ ಅವರು ಈ ತರ ಕಂಪ್ಲೇಂಟ್ ಆಗಿರೋದು ಹೇಳಿದ್ರು. ಜೊತೆಗೆ ಸಹಜವಾಗಿ ಡಿಪಾರ್ಟ್ಮೆಂಟ್ನಲ್ಲಿ ಬೇಲ್ ಕ್ಯಾನ್ಸಲೇಷನ್ಗೆ ಅಂತ ಹಾಕೊಂಡಿರ್ತಾರೆ, ಅದನ್ನು ಹೇಳಿದ್ರು. ಆಮೇಲೆ ಕೋರ್ಟಲ್ಲಿ ಸಾಮಾನ್ಯವಾಗಿ ಈ ನಮ್ಮ ಜಡ್ಜ್ಗಳ ಇದರಲ್ಲಿ ಪ್ರೊಡ್ಯೂಸ್ ಮಾಡಿದಾಗ ಏನಾದರೂ ಅರಣ್ಯ ಇಲಾಖೆ ಸಿಬ್ಬಂದಿ ನಿಮಗೆ ಥಳಿಸಿದ್ರ ಅಂತ ಕೇಳಿರ್ತಾರೆ. ಆದ್ರೆ ಆವಾಗ ಅವರು ಅದನ್ನ ಹೇಳಿರಲ್ಲ, ಹೇಳಿಲ್ಲ ಅಂತ ನನಗೆ ಗೊತ್ತಿರೋದು ಅವ್ರ ಮೂಲಕ. ಮತ್ತೆ ಯಾವುದೇ ಹೋರಾಟಗಾರರು ಕೂಡ ಡಿ ಸಿ ಎಫ್ ಅವ್ರ ಕಚೇರಿಗೆ ಈ ತರ ಒಂದು ಘಟನೆ ನಡೆದಿದೆ, ಅವರು ಈ ತರ ಹೊಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ಯಾರು ಅಪ್ರೋಚ್ ಮಾಡೋ ಹಾಗೆ ಕಾಣ್ತಾ ಇಲ್ಲ. ಅವ್ರ ಪಾಡಿಗೆ ಅವರು ಪ್ರತಿಭಟನೆ ಹೋರಾಟ ಅಂತ ಹೇಳಿ ಆ ಶುರು ಮಾಡ್ಕೊಂಡಿದ್ದಾರೆ. ಇವರು ತಮ್ಮ ಸಿಬ್ಬಂದಿಯನ್ನ ಹೇಗೆ ರಕ್ಷಣೆ ಮಾಡ್ಕೊಬೇಕು ಯಾವ ತರ ಅಂತೇಳಿ ಇವ್ರದ್ದು ಶಿಕಾರಿಗೆ ಹೋದಂತ ಆರೋಪ ಹೊತ್ಕೊಂಡಿರುವಂತವ್ರು ಏನಿದ್ದಾರೆ ಅವರು ಅವ್ರು ನಿಜವಾಗ್ಲೂ ಹೊಡೆತ ತಿಂದಿದ್ರೆ, ಅಷ್ಟೆಲ್ಲ ಹೊಡೆತ ಆಗಿ ಅದೆಲ್ಲ ಸರಿಯೇ ಇದ್ದಿದ್ರೆ ಅವರಿಗೆ ನ್ಯಾಯ ಸಿಗ್ಬೇಕು. ಅದು ಸುಮ್ಮನೆ ಈ ಹೋರಾಟಗಳ ಮಧ್ಯದಲ್ಲಿ ಅವ್ರದ್ದು ನೋವುಗಳು ಹಂಗೆ ಉಳ್ಕೊಂಡ್ಬಿಡ್ತಾವ ಅಂತೇಳಿ ಒಂದು. ಇನ್ನೊಂದು, ಆ ಈ ಹೋರಾಟದ ಭಾಗವಾಗಿ ಆ ಈ ಸಿಬ್ಬಂದಿಯ ತಲೆದಂಡಗಳು, ಯಾರು ಸಿಬ್ಬಂದಿಗಳು ಅಂದ್ರೆ ಏನು ಆರ್ ಎಫ್ ಓನೋ D C F A C F O ಅಲ್ಲ, ಈ ಫಾರೆಸ್ಟು ಅದಕ್ಕಿಂತ ಈ ವಾಚರ್ಸ್ಗಳು. ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಊರಲ್ಲಿ ಇರಲಿಲ್ಲ, ಅವರು ವಿದೇಶಕ್ಕೆ ಹೋಗಿದ್ರು. ಅವರೇನೋ ಬರ್ತಾರಂತೆ, ಅವರು ಬಂದ ಮೇಲೆ ಅದು ಇನ್ನೇನು ಇನ್ನೊಂದ್ ಥರ ಏನಾಗುತ್ತೋ ಗೊತ್ತಿಲ್ಲ. ನೀವು ನೇರವಾಗಿ ಆರೋಪ ಮಾಡಿದ್ರು ಕೂಡ ಅದಕ್ಕೆ ತಕ್ಕನಾಗಿ ಡಾಕ್ಯುಮೆಂಟ್ಗಳನ್ನ ಪ್ರೊಡ್ಯೂಸ್ ಮಾಡಬೇಕು, ಕೋರ್ಟ್ಗೆ ಅಲೆಯಬೇಕು, ಅದನ್ನ ಸಾಬೀತು ಮಾಡಬೇಕು. ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಎಷ್ಟೋ ಪ್ರಕರಣಗಳು ಬಂದಾಗ ವಿಚಾರಣೆ ಉಳಿಸ್ಕೊಂಡು ಅವರುಗಳನ್ನ ಸ್ವಲ್ಪ ದಿನ ಅಮಾನತಿನಲ್ಲಿ ಇಟ್ಟಿರ್ತಾರೆ. ಆಮೇಲೆ ಮತ್ತೆ ಅದೇ ಪ್ಲೇಸ್ಗೆ ಬಂದಿರ್ತಾರೆ ಅವರು. ಹೋರಾಟದಿಂದ ಯಾರು ಬದಲಾಗ್ತಾರೆ ಅಂತ, ಅರಣ್ಯ ಇಲಾಖೆ ಸಿಬ್ಬಂದಿ ಏನಾದರೂ ಬದಲಾಗ್ತಾರ ಅಂದ್ರೆ ಸಾಧ್ಯನೇ ಇಲ್ಲ. ಇನ್ನು ಶಿಕಾರಿ ಕುರಿತಂಗೆ ಇಷ್ಟೆಲ್ಲ ದೊಡ್ಡ ಸಮಸ್ಯೆಗಳಾಗ್ತವೆ ಅಂತೇಳಿ ಜನರಿಗೆ ಸ್ವಲ್ಪ ಅರಿವು ಮೂಡ್ಬೋದೇನೋ ನೋಡಿ. ಅರಣ್ಯ ಇಲಾಖೆ ಸಿಬ್ಬಂದಿ ಇದನ್ನ ನೆಗೆಟಿವ್ ಆಗಿ ತಗೊಂಡ್ರು ಕೂಡ ಪಾಸಿಟಿವ್ ಆಗಿ ಅದೊಂದು ಕ್ಯಾಂಪೇನ್ ಆಗ್ಬೋದು ಈ ತರ ಒಂದು ಅಂತೇಳಿ ನನ್ನ ಒಂದು ಅನಿಸಿಕೆ. ನನಗೆ ಗೊತ್ತಿರೋಂಗೆ ವೆಪನ್ಗಳನ್ನ ಇಟ್ಕೊಂಡ್ಬಿಟ್ಟು ಇವ್ರು ಪೊಲೀಸರಿಗಿರುವಂತಹ ಸೆಕ್ಯೂರಿಟಿನೂ ಇವ್ರಿಗೆ ಇರೋದಿಲ್ಲ. ಇವ್ರ ಮಧ್ಯೆ ಒಂದು ಗಲಾಟೆ ಅಂತೂ ಆಗಿರುತ್ತೆ, ಒಂದು ಜಗಳ ಆಗಿರುತ್ತೆ, ಇನ್ನೇನೋ ಆಗಿರುತ್ತೆ, ಅಥವಾ ಇವ್ರಿಗೆ ಗೊತ್ತಿಲ್ಲದೆ ಇರುವಂಥವ್ರು ಯಾರೂ ಇರೋದಿಲ್ಲ. ಸಾಮಾನ್ಯವಾಗಿ ಬೀಟ್ ಫಾರೆಸ್ಟರು, ವಾಚರ್ಸ್ಗಳು, ಗಾರ್ಡ್ಗಳೆಲ್ಲ ಏನಿರ್ತಾರಲ್ಲ ಅವರಿಗೆಲ್ಲ ಗೊತ್ತಿರುತ್ತೆ ಆ ಹಳ್ಳಿಯವರು ಯಾರು ಏನು ಅಂತ ಹೇಳಿ. ಏಕಾಏಕಿ ಯಾರೋ ಉಗ್ರಗಾಮಿಗಳು ಬಂದಂಗೆ ಯಾರನ್ನೋ ಹಿಡ್ಕೊಂಬಂದ್ಬಿಟ್ಟು ಕೂಡ ಹಾಕೋದಿಲ್ಲ. ಪೊಲೀಸ್ ಸಿಬ್ಬಂದಿಗಿರುವಂತಹ ಒಂದಿಷ್ಟು ಭದ್ರತೆನೂ ಅರಣ್ಯ ಇಲಾಖೆ ಸಿಬ್ಬಂದಿಗೂ ಇರೋದಿಲ್ಲ. ಒಂದ್ ವೇಳೆ ಈ ಘಟನೆ ಹೆಂಗಾಗಿರ್ಬೋದು ಅಂತೇಳಿ ಸುಮ್ಮನೆ ನೆನ್ಪು ಮಾಡ್ಕೊಳ್ಳಿ. ಇವರು ಮುಖಾಮುಖಿ ಆದಾಗ ಅವರು ಗನ್ನಲ್ಲಿ ಗನ್ ಇಟ್ಕೊಂಡಿರ್ತಾರೆ, ಇವ್ರು ಏನು ಏನು ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಇವ್ರೊಂದು ಜೀಪ್ ಹಾಕೊಂಡು ಏನೋ ಹೋಗಿರ್ತಾರೆ ಅವರು. ಇವ್ರದ್ದು ಗಸ್ತು ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ ಹನ್ನೆರಡು ಒಂದು ಗಂಟೆ ಮಧ್ಯೆ ಅಂತ ಹೇಳ್ತಾರೆ ರಾತ್ರಿ. ಆ ಸಮಯದಲ್ಲಿ ಹೋಗಿ ಇವರು ಅವ್ರನ್ನ ಎದುರು ಎದುರು ನಿಲ್ಲಬೇಕು ಅಂತ ಅಂದರೆ ಯಾರ್ಯಾರು ಯಾವ್ಯಾವ ಕಂಡೀಷನಲ್ಲಿ ಇರ್ತಾರೋ ಗೊತ್ತಿಲ್ಲ. ಗಲಾಟೆ ಅಂತೂ ಆಗಿರುತ್ತೆ ಸಹಜವಾಗಿ. ಒಂದು ವೇಳೆ ಅವರು ಆ ಸಮಯದಲ್ಲಿ ಅವರು ಹಿಡಿಲಿಲ್ಲ ಅಂದರೆ ವಿತೌಟ್ ಅವರು ನಮ್ಮ ಹತ್ರ ವೆಪನ್ ಇಲ್ಲ ಅಂತ ಅವರು ನಿರೂಪಿಸ್ ನಿರೂಪಿಸ್ತಾರೆ ನೆಕ್ಸ್ಟು ಅಂತ ಆಗುತ್ತೆ. ಮತ್ತೆ ಸುಮ್ಮನೆ ಅವರು ವನ್ಯಜೀವಿ ವಲಯವನ್ನ ಪ್ರವೇಶ ಮಾಡಿದ್ದಾರೆ ಅಂತ ಕೇಸ್ ಹಾಕೋಕ್ ಬರೋದಿಲ್ಲ. ಯಾಕಂದ್ರೆ ಅಲ್ಲಿರುವೆಲ್ಲ ಹಳ್ಳಿಯವರು, ಅವರಿಗೆ ಒಂದಿಷ್ಟು ಪರ್ಮಿಷನ್, ಹೊರಗಡೆ ಸ್ವಲ್ಪ ರಿಲ್ಯಾಕ್ಸೇಷನ್ ಇರುತ್ತೆ. ಹೊರಗಡೆ ಇದ್ರೆ ಅವ್ರನ್ನ ಬೇಕಾದ್ರೆ ಬಂಧಿಸಿ ಅವ್ರನ್ನ ವಿಚಾರಣೆ ನಡೆಸಿ ಅದನ್ನೇನೋ ಕ್ರಮ ತೆಗೆದುಕೊಳ್ಬೋದು. ಆದ್ರೆ ಅಲ್ಲಿ ವಿಲೇಜರ್ಸ್ ಇರ್ತಾರೆ, ಅವ್ರಿಗೆ ಏನು ಮಾಡೋದಕ್ಕಾಗೋದಿಲ್ಲ. ಈಗೆಲ್ಲ ಸಾಕಷ್ಟು ಗೊಂದಲಗಳು, ಸಮಸ್ಯೆಗಳು ಇದ್ದಾವೆ. ಇವುಗಳ ಮಧ್ಯೆ ಈ ಇದು ಇವರ ಹೋರಾಟ ಏನಿದೆ ಇದು ರಾಜಕೀಯ ಆಗೋದಕ್ಕಿಂತ ಈ ಕಾನೂನು ಪ್ರಕಾರ ಹೋರಾಟ ಮಾಡಿದ್ರೆ ಅವ್ರೇನಾದರೂ ಹೊಡೆತ ಆ ಥರ ತಿಂದಿದ್ರೆ ಅದಕ್ಕೂ ಕೂಡ ಒಂದಿಷ್ಟು ಅವರಿಗೆ ನ್ಯಾಯ ಸಿಗ್ಬೋದು. ಕಾನೂನು ಹೋರಾಟ ಆಗ್ಬೇಕಿದೆ. ಪರಿಸರ ಹೋರಾಟಗಾರರು ಯಾರಾದರೂ ಹೇಳ್ಬೋದು, ಆದರೆ ಹಾಗೆ ಕಾನೂನು ಕೇಳೋದಿಲ್ಲ ಅಲ್ಲ. ಯಾರನ್ನ ಹೊಡೆದ್ಬಿಟ್ಟು ಎಳ್ಕೊಂಬನ್ನಿ ಅಂತ ಅವ್ರಿಗೇನು ಹಕ್ಕುವನ್ನು ಕೊಟ್ಟಿದ್ದು ಅದನ್ನಷ್ಟೇ ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಅದನ್ನಷ್ಟೇ ಅವರು ಕೈಗೆತ್ಕೊಳ್ಬೇಕು. ಅದಷ್ಟು ಅದು ಕಾನೂನಿನ ಹೋರಾಟದ ಭಾಗ. ರಾಜಕೀಯ ಪ್ರತಿಭಟನೆ ಅದು ಇದು ಅಂಥೇಳಿ ಇದು ಯಾವ ದಿಕ್ಕಿಗೆ ಅದು ಹೋಗುತ್ತೋ ಗೊತ್ತಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಈ ಘಟನೆ ಏನಾದರೂ ಇನ್ನೂ ತುಂಬ ತಾರಕಕ್ಕೆ ಹೋಗುವಂತಹ ಏನು ಲಕ್ಷಣಗಳು ಅಷ್ಟು ಕಾಣೋದಿಲ್ಲ. ಆದರೆ ನಿಜವಾಗ್ಲೂ ಏನು ಈಗ ಸಂತ್ರಸ್ತರು ಆರೋಪಿಗಳು ಏನು ಆರೋಪ ಮಾಡ್ತಿದ್ದಾರೆ ಅವರಿಗೆ ನಿಜವಾಗ್ಲೂ ಹೆಲ್ಪ್ ಆದರೆ ಪರವಾಗಿಲ್ಲ. ಮತ್ತೆ ಇದು ವೈಷಮ್ಯ, ದ್ವೇಷ, ಸುಮ್ಮನೆ ಅದು ಆ ಒಂದು ಗ್ಯಾಪ್ ಇನ್ನೂ ವೈಡ್ ಆಗ್ತಾ ಹೋದರೆ ಬಹಳಷ್ಟು ಸಮಸ್ಯೆ. ಈಗಾಗಲೇ ಹೋರಾಟಗಾರರ ಒತ್ತುವರಿಯನ್ನು ಪ್ರಶ್ನೆ ಮಾಡುವ ರೀತಿಯಲ್ಲಿ ನಮ್ಮ ಪರಿಸರವಾದಿಗಳು ಕೇಳ್ತಾ ಇದ್ರು. ಎಲ್ಲ ಸ್ವಲ್ಪ ಯೋಚನೆ ಮಾಡಬೇಕು ನಾವು. ಯಾಕಂದರೆ ಶಿವಮೊಗ್ಗ ಇದು ಯಾವುದೇ ಮಲೆನಾಡಿನ ಯಾವುದೇ ಬದುಕು, ಜನರ ಬದುಕು ಅರಣ್ಯ ಹೊರತಾಗಿ ಎಲ್ಲೂ ಇಲ್ಲ. ಹಾಗಂತ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನೀವು ಬೆಂಗಳೂರಿಗೆ ತುಂಬಿಸ್ಕೊಳಕ್ಕಾಗೋದಿಲ್ಲ. ಇಲ್ಲಿನ ಎಲ್ಲರನ್ನೂ ಸ್ಥಳಾಂತರ ಮಾಡಿಬಿಟ್ಟು ನೀವು ಹೇಳುವಂತಹ ಕಾಡು ಪರಿಸರ ಹಾಗೆ ಇರಬೇಕು ಅಂತಲೂ ಹೇಳೋದಕ್ಕೆ ಆಗೋದಿಲ್ಲ. ಈಗ ಕಾಲ ಕಾಲಕ್ಕೆ ಅರಣ್ಯ ಕಾನೂನುಗಳ ಅರಿವು ಅವರಿಗೆ ನಿಧಾನವಾಗಿ ಅರ್ಥ ಆಗ್ತಾ ಇದೆ. ಆ ಅರ್ಥ ಮಾಡು ಮಾಡಿಸ್ಬೇಕು ನಾವು, ಅದೇ ನಮ್ಮ ಸಕ್ಸಸ್ಸು. ಅರಣ್ಯವನ್ನ ನಾವು ಉಳಿಸ್ಕೊಂಡು ಹೋಗ್ ನಾವು ನಮ್ಮ ಜವಾಬ್ದಾರಿ ನಾವು ಉಳಿಸ್ಕೊಂಡು ಹೋಗ್ಬೇಕು. ಇಲಾಖೆ ಉಳಿಸುತ್ತೆ, ಇನ್ಯಾರೋ ರಾಜಕಾರಣಿಗಳು ನಮ್ಮ ಸಪೋರ್ಟಿಗೆ ಬರ್ತಾರೆ, ಅವೆಲ್ಲ ಆ, ಸುಳ್ಳು. ಅದು ನನ್ನ ಎಷ್ಟು ದಿನಗಳವರೆಗೆ ಬರಬಲ್ಲರು ಅದು, ಅಥವಾ ಅವರ ಕ್ರೆಡಿಬಿಲಿಟಿಯನ್ನ ಯಾರಾದರೂ ಕ್ವಶನ್ ಮಾಡಿದಾಗ ನುಣುಚ್ಕೋಬೋದು. ಹಾಗಾಗಿ ಜನರಲ್ಲಿ ಒಂದು ಭಾವನೆ ಬರಬೇಕು, ಈಗಿರುವಂಥ ಅರಣ್ಯ ಕಾನೂನುಗಳು ನಾನು ಶಿಕಾರಿ ಮಾಡೋದು ಬೇಡ, ಎಷ್ಟೋ ಚಿಕನ್ನು ಮೀನು ಅಂತ ಈಗ ಬೇಕಾದಷ್ಟು ತಿನ್ನೋಕೆ ಸಿಗುತ್ತೆ. ಹಾಗಾಗಿ ಅವೆಲ್ಲ ಸ್ವಲ್ಪ ಕಡಿಮೆನೂ ಮಾಡಬೇಕು. ಆಮೇಲೆ ನಮ್ಮ ಕಾಡು ನಾವು ರಕ್ಷಣೆ ಮಾಡ್ತೀವಿ ಅಂತ ನೀವು ಹೊರಟಾಗ ಇಂಥ ಸಂಕಷ್ಟಗಳಿಗೆ ನೀವು ಒಳಗಾಗೋದಿಲ್ಲ. Thank you.